ಎಲ್ಲೆಡೆ ಮಹಿಷನ ಕುರಿತಾದ ಅಟ್ಟಹಾಸವೇ ತುಂಬಿದೆ. ದುಷ್ಟನ ಅಟ್ಟಹಾಸವನ್ನು ಮಟ್ಟ ಹಾಕಿ ಹುಟ್ಟಡಗಿಸಬೇಕು ಎನ್ನುವ ಕಾರಣದಿಂದಲೇ ಕೈಲಾಸದ ಬೆಟ್ಟದ ಕಡೆಗೆ ಗುಟ್ಟಾಗಿ ಮಾತನಾಡುವುದಕ್ಕೆ ಬಂದದ್ದು.
ಹೌದೇ?
ಒಂದಾಗಿದ್ದೇವೆ ಚಂದ್ರಕಾಂತದ ಶಿಲೆಯಲ್ಲಿ.
ಕುಳಿತಾಲೋಚನೆ.
ಕುಳಿತವರು ಚಂದ್ರಕಾಂತ ಶಿಲೆಯೊಂದಾಗಿ ಖಳನ ವಧಿಸುವ ಹದನ ಯೋಚಿಸುತ್ತಿರಳತ ನಳಿನ ಭವಸುರನೊಳಗೊಂಡು ನಡೆದಂದು ವೈಕುಂಠನವು ಕಾಣದಿರಲು
ಹರಿ ಕಾಣ್ತಾನೆ ಇಲ್ವಲ್ಲ?
ಬಳಿಕ ಶೀಘ್ರದಿ ಹರನ ಬೆಸಗೊಳಲು ರಜತಗಿರಿಗಳ ತರೈತಲಲ್ಲಿ ಶಿವನಿಲ್ಲದಿರುತ್ತಿರಲು
ಇಬ್ಬರೂ ಕಾಣುವುದಿಲ್ಲ.
ತಿಳಿದ ಶರೀರ ನುಡಿಯಿಂದ ತುಹಿನಾದ್ರಿಯಲಿ ಹರಿಹರಾದಿಗಳಿಪ್ಪ ಹರನ ಹರಿಹರರ ಪದ ಕೆರಗಿ ಸಕಲರು ದುರುಳ ಮಹಿಷಾಸುರನು ಬಡಳದಿ ತರಹರಿ ತುದಿ ಹೇರಮ್ಮ ನೀವೇ ಪೊರೆವುದೆನನ್ನು.
ಹರಿಹರರ ಪದದ್ವಯಗಳಿಗೆ ನಮೋ ನಮಃ. ನನ್ನಿಂದಲೇ ಅವರ ಪ್ರಸಾದವನ್ನು ಪಡೆದಂತ ಮಹಿಷದಾನವ ಮುಕ್ಕೋಟಿ ದೇವತೆಗಳನ್ನು ದಸೆಗೆಡಿಸಿ ಪಂಚಮಹಾಪಾತಗಳನ್ನು ಮಾಡ್ತಾ ವಿಜೃಂಭಿಸ್ತಾ ಇದ್ದಾನೆ. ಆತನ ಬಾಧೆಗೆ ನಾಚಿಕೊಂಡಂತ ನಾವು ನಿಮಗೆ ಶರಣು.
ಹೇಳಿದ ಕ್ಷಣದೊಳಗೆ ಹೇಳಿದ ಕ್ಷಣದೊಳಗೆ ಲಕ್ಷ್ಮೀಲೋಲ ತನ್ನಯ ಮನದೊಳಗೆ ಅಂಗಾರಾಧನ ದಿವ್ಯ ತೇಜವು ಮೇಳ ಕಣಲೆ.
ದುರುಳ ಮಹಿಷನ ವಧೆಗಾಗಿ ನನ್ನ ಲಂತಸ್ಥವಾಗಿರುವ ದಿವ್ಯ ತೇಜವನ್ನು ಪ್ರಕೃತಿಗೆ ಅರ್ಪಿಸಿದ್ದೇನೆ.
ದುಷ್ಟನ ನಿಗ್ರಹಕ್ಕಾಗಿ ರುದ್ರ ತೇಜವನ್ನು ನಭೋಮಂಡಲಕ್ಕೆ ಪ್ರಕಟಿಸಿ.
ಇದೋ ಬ್ರಹ್ಮ ತೇಜವನ್ನು ಹೊರಗೆಡಹಿದೆ.
ಹರಮಹಿಷನ ವಧೆಗಾಗಿ ದಿವ್ಯ ತೇಜಸ್ಸನ್ನೇ ಹೊರಗಿಳಿಸಿದ್ದೇನೆ. ಮೂರು ಮೂರ್ತಿಗಳ ಮುಖದಿಂದ ಕೊರಣಿಯ ತೇಜ
ಮತ್ತೆ
ಚಾರು ದಿಕ್ಪಾಲಕರ ತೇಜ ಒಂದಾಗುತ್ತಲೇ
ಒಂದಾಯ್ತಲ್ಲ.
ನರಿಯಾಕೃತಿ ತಳೆದು ಧರೆಗಿಳಿಯೇ ಸುರರು ಜಯ ಜಯವೆಂದು ನುತಿಗೈದರು.
ದೇವಿ ಹೇ ಪಾವನ ಚರಿತೆ ನೀನೇ ಕಾವು ನಮ್ಮನು ಕರುಣದಿ ಮಾತೆ. ಭವ ಶುದ್ಧಿಯಾಯಿತು ಪದವಾಗ ತಾಯೇ. ನಾವು ಮರೆಗೊಂಡೆವು ಕರುಣಿದ ದೇವಿ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೇ.
ಎಳಿರೇಳಿರಿ ಹರಿಹರಾದ್ಯರು ಆಳಿದಯ್ಯವಾಡುರಪ ಮುಖ್ಯರು ಬೇಳಬಾರಿ ಒಂದೇ ಕಷ್ಟವ ಕೇಳಿ ಗೊಂಬೆ.
ಬ್ರಹ್ಮ, ನಾರಾಯಣ,
ಅಮ್ಮ.
ಮಹೇಶ್ವರ,
ತಾಯಿ.
ಇಂದ್ರಾದಿ ಸುಮನಸರಿ, ಏಳಿರಿ, ಎದ್ದೇಳಿರಿ, ಸಧೈರ್ಯವನ್ನು ತಾಳಿರಿ.
ಜಗಜ್ಜನನಿ.
ಎಲ್ಲರೂ ಒಂದಾಗಿ ತುಹಿನಗಿರಿಯನ್ನು ಸೇರಿ ಭಾವಶುದ್ಧದ ಭಕ್ತಿಯಿಂದ ನನ್ನನ್ನು ಒಲಿಸಿಕೊಂಡಿದ್ದೀರಿ.
ಹೌದಮ್ಮ.
ಶರಣಾಗತರಾದ ನಿಮ್ಮ ಮುಖ ರಾಹುಗ್ರಸ್ತ ಚಂದ್ರನ ಹಾಗಾಗಿದೆ. ಕಪಾಲದಲ್ಲಿ ಕಣ್ಣೀರ ಧಾರೆ. ಕಷ್ಟ ಬಂತೆ?
ಹೌದಮ್ಮ.
ಯಾರಿಂದ ತಿಳಿಸಿರಿ.
ಪರಿಹರಿಸುತ್ತೇನೆ.
ಮಾತೆಲಾಲಿಸು ಧೂಳ ಮಹಿಷ ವಿಧಾತ ನಿತ್ಯ ಬರಬಲದಿ
ಹೌದಮ್ಮ.
ಸುರನಾಥವನ್ನವದೆಗೆಡಿಸಿ ಪ್ರೀತಿಯಿಂದ.
ಜಗನ್ಮಾತೆ, ನಾವೆಲ್ಲ ಕಣ್ಣೀರು ಹರಿಸುವುದಕ್ಕೆ ಕಾರಣ ಮಾಲಿನಿಯ ಮಗನಾದಂತಹ ಮಹಿಷ ಮಾಡುತ್ತಿರುವ ಮಾರಣ. ಅನುಕೂಲವಾಯಿತು ತಾಯ ವಿಧಾತನಿತ್ತಂತಹ ವರದ ಪ್ರಮಾಣ. ಭೂಮಿಯಿಂದ ವ್ಯೋಮದವರೆಗೆ ವ್ಯಾಪಿಸಿದೆ ಶಂಖ ದುರ್ಗಾದಿಗಳ ದುರ್ಗುಣ. ತತ್ತರಿಸಿ ಹೋಗಿದೆ ತಾಯ ದೇವತೆಗಳ ಗಣನ. ರವಿಚಂದ್ರನಿಗಿಲ್ಲ ಸುಖವಾದ ಪ್ರಯಾಣ. ಮೂರು ಮೂರ್ತಿಗಳಾದಂತಹ ನಾವು ಯಾರಿಗೂ ಒದಗಿಸಲಾರೆವಮ್ಮ ಜೀವನ. ಪರಿಪಾಲಿಸಬೇಕಮ್ಮ ಕರುಣ.
ಮಹಿಷನ
ಸುರರನ್ನು ಸೋಲಿಸಿ ನೆಲೆ ಮನದಿಂದಲೇ ಮೆರೆಯುತ್ತಿಹನೆ ನಗದಿ.
ಮೂರು ಮೂರ್ತಿಗಳು, ಇಂದ್ರಾದಿ ದೇವತೆಗಳು, ಮಾಲಿನಿ ಜಾತನಾದ ಮಹಿಷದಾನವ ವಿಧಿಯಿಂದ ವರಬಲವನ್ನು ಪಡೆದು ದೇವಲೋಕವನ್ನಡಲಿದನೆ. ಧರ್ಮಾತ್ಮರಾದ ದೇವತೆಗಳನ್ನು ದೆಸೆಗೆಡಿಸಿದನೆ. ಧರ್ಮದ್ರೋಹಿಯಾಗಿ ಲೋಕಕಂಟಕನಾಗಿ ಮೆರೆಯುತ್ತಿರುವ ದುರುಳ ಮಹಿಷನನ್ನು, ಆತನ ಅನುಚರರಾದಂತಹ ಶಂಖ ದುರ್ಗಾರ್ಜುನನ್ನು ವಧಿಸಿ ನಿಮಗೂ ಲೋಕಕ್ಕೂ ಸನ್ಮಂಗಲ ಉಂಟು ಮಾಡುತ್ತೇನೆ. ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಏನಲು ಜಯ ಜಯ ಎಂದು, ಜಯ ಜಯ ಎಂದು ಸಕಲರು ಮಣಿಯ ವಿಶ್ವಕರ್ಮ ಘನದರದಿ ಶೋಭಿಸುವ ಭೂಷಣವನ್ನೇ ಅರ್ಪಿತರು.
ಜಯ ಜಯ ಎಂದು ಸಂಸ್ತುತಿಸುತ್ತಿರುವ ಈ ಕಾಲದಲ್ಲಿ ಸುರಶಿಲ್ಪಿಯಾದಂತಹ ವಿಶ್ವಕರ್ಮನೇ ಮಹಾಮಾತೆಯನ್ನು ಶೃಂಗರಿಸುವುದಕ್ಕಾಗಿ ಘನತರದ ವಸನ ಭೂಷಣಗಳನ್ನರ್ಪಿಸಿದ್ದಾನೆ. ಸುರಾಂಗನೆಯರು ಮಾತೆಯನ್ನು ಶೃಂಗರಿಸಿದ್ದಾರೆ.
ವನಜನಾಭನು ಕರದ ಜಗವಾಗ ತ್ರಿನಯನಗ ತ್ರಿಶೂಲ ಬರುದ ಕನಕಗರ್ಭರು ಬ್ರಹ್ಮದಂಡವನಿತ್ತು ಪಾದಗೆಳಗೆ
ಜಯ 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 ಜಯ.
ವಿನಯದಿಂದಲೇ ದುರಬಗುರಿಜರ ಆದಿವಿಜರು ಶಕ್ತ್ಯಾಯುಧಗಳ ಮಣಿದು ಮಾತೆಯ ಪದದೊಳಿ.
ಭಯದಿ ನುಡಿಸಿದರು. ಜಯ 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 ಜಯ.
ಜಯ ಜಯ ಜಗನ್ಮಾತೆ. ನಿನ್ನಿಂದಲೇ ಪ್ರಸಾದಿಸಲ್ಪಟ್ಟಂತಹ ಆಯುಧ ಸಕಲವನ್ನು ಕಾಣಿಕೆಯನ್ನಾಗಿ ನಿನಗೆ ಭಾವಶುದ್ಧದ ಭಕ್ತಿಯಿಂದ ಪದಬಲದಲ್ಲಿ ಅರ್ಪಿಸಿದವರಿದ್ದೇವೆ. ಬಹು ಬಾಹುಗಳಲ್ಲಿ ಅದನ್ನು ಧರಿಸುತ್ತಾ ಮಹಿಷವಧೆಗಾಗಿ ಉದ್ಯುಕ್ತಳಾದಂತಹ ಈ ಗಳಿಗೆ ನಮಗಾಯಿತು ಆನಂದದ ಆಗರ. ಅದಕ್ಕಾಗಿಯೇ ಮುನಿ ಸಂದೋಹದಿಂದ ನೆರೆದಿದೆ ಭಕ್ತ ಜನರ ಸಾಗರ. ಈ ಮಹಾಸೇವೆಯಲ್ಲಿ ತಾನು ಪಾಲ್ಗೊಳ್ಳಬೇಕು ಎನ್ನುವ ಹಂಬಲವನ್ನು ಹೊಂದಿ ನಿನ್ನ ಅಜೇಯತ್ವದಲ್ಲಿ ತಾನೂ ಪಾಲ್ಗೊಳ್ಳುವುದಕ್ಕಾಗಿ ಎತ್ತರ ದರ್ಶನಾದಂತಹ ಹಿಮವಂತನೇ ಸಿಂಹವಾಗಿ ಹತ್ತಿರ ಬರುತ್ತಿದ್ದ.
ಸಿಂಹವಾಹಿನಿಯಾಗಿ ದೇವಿಯ ಸಂಹರಿಸುವೆನು ಕೊಳಲನೆರುತ್ತಲೀ. ರುಮರಿಯುಗಡ ನಡುಗುವಂತಲಿ ಕಂಬನೈರಿ.
ಮಕ್ಕಳೇ, ನೀವರ್ಪಿಸಿದಂತಹ ಸಕಲ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ನಿಮ್ಮೆಲ್ಲರ ಜಯಕಾರ ಮುಗಿಲು ಮುಟ್ಟುತ್ತಿರುವಂತಹ ವೇಳೆ ಪಂಚಭೂತಗಳಿಂದ ಅತೀತಳಾದಂತಹ ನಾನು ಪಂಚಾಸ್ಯವನ್ನಡರಬೇಕೆ? ದುರುಳ ಮಹಿಷನ ವಧೆಗೆ ಬೇಕಾಗಿ ಇದು ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾ.